ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿಯವರನ್ನ ಹೈಕೋರ್ಟ್ ಬಿಡುಗಡೆಗೊಳಿಸಿರುವ ವಿಚಾರ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಮತ್ತು ಕಲಬುರಗಿ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಪ್ರತಿಕ್ರಿಯೆ ನೀಡಿದರು. ಅದು ಜಾಮೀನು ಸಹಿತ ಪ್ರಕರಣವಾಗಿದೆ. ಅದಕ್ಕೆ ಬಿಜೆಪಿಯವರು ಸತ್ಯಕ್ಕೆ ಜಯ, ಕಾಂಗ್ರೆಸ್ಗೆ ಮುಖಭಂಗ ಅಂತೆಲ್ಲ ಹೇಳ್ತಿದ್ದಾರೆ. ಮುಖಭಂಗ ಯಾಕಾಗ್ತದೆ? ಎಫ್ಎಸ್ಎಲ್ ವರದಿ ಬರಲಿ, ಆಮೇಲೆ ನೋಡೋಣ. ಕಾನೂನು ಕೇವಲ ಬಿಜೆಪಿಯವರಿಗೆ ಮಾತ್ರ ಗೊತ್ತಿಲ್ಲ, ನಮಗೂ ಗೊತ್ತಿದೆ ಅಂತ ಹೇಳಿದ್ರು. ಕಲಬುರಗಿಯಲ್ಲಿ ಮಾಧ್ಯಮ ಪ್ರತಿಗಳೊಂದಿಗೆ ಮಾತನಾಡಿದ ಅವರು, ಪರಿಷತ್ನಲ್ಲಿ ಒಬ್ಬ ಮಹಿಳೆಗೆ ಅವಮಾನಕರವಾಗಿ ಮಾತನಾಡಿದ್ದಾರೆ. ಅವರ ಬೆನ್ನಿಗೆ ಹಲವಾರು ಶಾಸಕರು ನಿಂತಿದ್ದಾರೆ. ಹಾಗೆ ಮಾತನಾಡಿದ್ದು ತಪ್ಪು ಅಂತ ಕೂಡ ಹೇಳ್ತಿಲ್ಲ ಅಂದ್ರೆ ಎಷ್ಟು ದುರಹಂಕಾರ ಇರಬೇಕು. ಬಿಜೆಪಿಯ ಯಾರಾದರೂ ಒಬ್ಬರು ಖಂಡಿಸಿದ್ದಾರೆಯೇ? ಈ ಪ್ರಕರಣದಿಂದ ಎಲ್ಲರೂ ಒಗ್ಗಟ್ಟಾಗಿದ್ದೇವೆ ಎನ್ನುತ್ತಾರೆ. ಅಂದರೆ ಎಲ್ಲರೂ ಹಾಳು ಬುದ್ಧಿಯವರೇ. ಒಬ್ಬರು ಖಂಡಿಸಿಲ್ಲ ಎಂದರೆ ಎಲ್ಲರೂ ದುಶ್ಯಾಸನರಲ್ವಾ? ಜನರ ಮನೆ ಬೆಳಗುವ ಒಂದಾದ್ರೂ ಕೆಲಸ ಮಾಡಿದ್ದಾರೆಯೇ? ಬರೀ ಬೆಂಕಿ ಹಚ್ಚುವ ಕೆಲಸ ಮಾಡ್ತಾರೆ ಎಂದು ತೀವ್ರ ವಾಗ್ದಾಳಿಯನ್ನ ನಡೆಸಿದರು. ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷೇತ್ರದಲ್ಲಿ ಅವಮಾನ ಮಾಡಿದ್ದಕ್ಕೆ ರವಿಯನ್ನ ಹಾಗೆ ಬಿಟ್ಟಿದ್ದಾರಲ್ಲ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ ಎನ್ನುವ ಪ್ರಶ್ನೆಗೆ ಉತ್ತರಿಸಿದ ಅವರು, ಡಿಸಿಎಂ ಹಾಗೆ ಹೇಳೇ ಇಲ್ಲ. ಕಾನೂನು ಕೈಗೆತ್ತಿಕೊಳ್ಳಲು ಡಿಸಿಎಂ ಹೇಳ್ತಾರೆ. ಸಿಟಿ ರವಿ ಹರಕಲು ಬಾಯಿಯವರು, ಇಂಥವರಿಗೆ ಸದನದಲ್ಲಿ ಅವಕಾಶ ಕೊಡಬಾರದು ಎಂದಿದ್ದಾರೆ ಅಷ್ಟೇ ಅಂತ ಅಂದ್ರು. ಕಾಂಗ್ರೆಸ್ ಸರ್ಕಾರ ದ್ವೇಷದ ರಾಜಕಾರಣ ಮಾಡ್ತಿದೆ ಎನ್ನುವ ಬಿಜೆಪಿ ಆರೋಪವನ್ನ ಸಾರಾಸಗಟಾಗಿ ತಳ್ಳಿ ಹಾಕಿದ ಸಚಿವರು, ಅಧಿಕಾರಕ್ಕೆ ಬಂದ ಮೇಲೆ ಯಾರ ಆಸ್ತಿ ಪಾಸ್ತಿಗೆ ಏನಾದರೂ ತೊಂದರೆ ಕೊಟ್ಟಿದ್ದೇವಾ? ಸುಳ್ಳನ್ನ ಸತ್ಯ ಹೇಗೆ ಮಾಡ್ಬೇಕೆನ್ನುವುದು ಅವರಿಗೆ ತಿಳಿದಿದೆ. ಅದು ಅವರ ರಾಜಕಾರಣ, ನಮ್ಮದು ಪ್ರಗತಿಪರ ರಾಜಕಾರಣ ಅಂತ ಹೇಳಿದ್ರು. Mallikarjun Sangolgi, NKS TV4, Kalaburagi.
ಅವರು ಅವರ ಪದ ಬಳಕೆಯಿಂದ ಬಿಜೆಪಿಯವರು ಒಗ್ಗಟ್ಟಾಗಿದ್ದಾರೆ ಅಂದ್ರೆ ಏನ್ ತೋರಿಸುತ್ತೆ? ಎಲ್ಲರೂ ಕೂಡ ಹಾಳು ಬುದ್ಧಿನವರೇ ಇರೋದು ಅಂತ. ಒಬ್ರನ್ನ ಖಂಡಿಸಿದಾರ ಅಥವಾ ಒಬ್ರನ್ನ ಹೇಳಿದಾರ? ಇಲ್ಲ, ಅವ್ರು ಹೇಳಿದಾರ ಇಲ್ಲ ನಮ್ಗೆ ಗೊತ್ತಿಲ್ಲ. ತನಿಖೆ ಆಗ್ಲಿ, FSL ಬರ್ಲಿ, ಅವ್ರೇನಾದ್ರೂ ತಪ್ಪಿಸ್ತಿದ್ರೆ ನಾವು ಸಸ್ಪೆಂಡ್ ಮಾಡ್ತೀವಿ, ನಾವು ನೋಟಿಸ್ ಕೊಡ್ತೀವಿ ಅಂತ ಒಬ್ರನ್ನ ಹೇಳಿದಾರೇನ್ರಿ? ಅಂದ್ರೆ ಬಿಜೆಪಿನಲ್ಲಿ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ ಈ ಇನ್ಸಿಡೆಂಟ್ ಮೇಲೆ ಅಂದ್ರೆ ಎಲ್ಲರೂ ದುಶ್ಯಾಸನಗಳೇ ಅಲ್ವಾ? ಎಲ್ಲರೂ ಕೂಡ RSS ಒಂದೇ ಒಂದೇ ಶಾಲಾ ಮಕ್ಕಳಲ್ಲೇ ಇವರೆಲ್ಲರೂ ಒಂದೇ ಶಾಖಾ ಮಠದಿಂದ ಬಂದವರು. ಇದರಲ್ಲಿ ಆಶ್ಚರ್ಯ ಏನಿದೆ? ಇವಾಗ ಈಗ ಯಡಿಯೂರಪ್ಪ ಅವರಿಗೆ ಹೆಂಗ್ ಒಂದಾದ್ರು ಇವರು? ಯಾರನ್ನ ಒಬ್ರನ ಈ ಧೈರ್ಯ ಮಾಡಿ, ಏ ಇಲ್ಲಪ್ಪ ಯಡಿಯೂರಪ್ಪ ಅವ್ರು ಮಾಡಿದ್ ತಪ್ಪು ಅಂತ ಯತ್ನಾಳವ್ರು ಒಬ್ರೇ ಹೇಳಿದ್ದು.
ಒಂದ್ ರೀತಿ ಮುಖಭಂಗ ಅಂತ ಅನ್ಸುತ್ತಾ ಅಂತ.
ನೋಡಿ, ಮುಖಭಂಗ ಅಲ್ಲ ಇಲ್ಲಿ. ಫಸ್ಟ್ ಆಫ್ ಆಲ್ ಕಾನೂನು ತಿಳ್ಕೊಳ್ಳಿ. This offence is bailable, correct? ಒಪ್ತೀರಾ ಇಲ್ಲ? ಬೇಲೇಬಲ್ ಇದ್ದಾಗ ಬೇಲ್ ಆಗಿದೆ. ಅದ್ರಲ್ಲೇನು ಸತ್ಯಕ್ಕೆ ಜಯ, ಅದ್ರಲ್ಲೇನು ಇವರೆಲ್ಲ ಬಹಳ ಏನ್ ಎದೆ ತಟ್ಕೊಂಡು ಮಾತಾಡ್ತಾ ಇದಾರೆ. ನಾಲಿಗೆ ಬರ್ಬೇಕು. ಒಂದ್ ಹೆಣ್ಮಗಳು ಹೇಳಿದ್ದಾರೆ ನಿಂಗೆ ಇಂಥ ಪದ ಬಳಕೆ ಆಗಿದೆ ಅಂತ, ಅವ್ರು ಬದುಕ್ ಬಂದಿರೋದು ಅಂತ ಯಾವ್ದು ಹೇಳಿಲ್ಲ.
ಇಲ್ಲ, ಹೇಳಿದಾರೆ ಸರ್.
ಅವ್ರಿಗೆ ಜೀವಂತ ಬಿಟ್ಟಿರೋದೇ ದೊಡ್ಡದು ಅಂತ ಹೇಳಿದ್ರು ಸರ್.
ನೋಡಿ, ಈಗ ಯಾರಾದ್ರೂ ಅಂತ ಪದ ಬಳಕೆ ನಮ್ಮನೆ ನಾನಲ್ಲಿ ಹೆಣ್ಮಕ್ಳಿಗೆ ಮಾಡಿದ್ರೆ ಏನ್ ಮಾಡ್ತಾ ಇದ್ದಾರೆ?
ಅಲ್ಲ, ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಿ.
ಇಲ್ಲ, ಏನ್ ಹೇಳಿರೋದು ಇಷ್ಟೇ. ಅರ್ಕಲ್ ಬಾಯ್ ಇದ್ದಾರೆ, ಸೀರಿಯಲ್ ಅಫೆಂಡರ್ ಇದ್ದಾರೆ, ಇಂಥವರಿಗೆ ಸದನದಲ್ಲಿ ಅವಕಾಶ ಇರಬಾರ್ದು ಅಂತ ಅಷ್ಟೇ. ಅದು ಬಿಟ್ರೆ
ಸರ್, ಅವ್ರ ಮೇಲೆ ಕೇಸ್ ಆಯ್ತು, ಅರೆಸ್ಟ್ ಮಾಡಿದ್ರಿ, ಓಕೆ. ಆದ್ರೆ ಇಡೀ ರಾತ್ರಿ ಅವ್ರನ್ನ ವೆಹಿಕಲ್ ಸುತ್ತಾಡ್ಸ್ಕೊಂಡಿರೋದು, ಪೊಲೀಸ್ ವ್ಯವಸ್ಥೆ ದುರುಪಯೋಗ.
ನೋಡಿ, ಈ ನೀವು ಖಂಡಿಸ್ಬೇಕಾಗಿತ್ತು. ಆದ್ರೆ ಪಾಪ ಅವರು ಏನ್ ಮಾಡಕ್ಕಾಗ್ತದೆ? ಪೂಜ್ಯ ಅಪ್ಪಾಜಿಯವ್ರ ಮೇಲೆ ಅಷ್ಟಿದೆ, ಅವ್ರೇನ್ ಮಾಡ್ತಾರೆ? ಅವ್ರೇನ್ ಸಮರ್ಥನೆ ಮಾಡ್ಕೋತಾರೆ? ಅವ್ರ ಮನೆಯಲ್ಲೇ ದೊಡ್ಡ ಹುಳುಕಿದ್ದಾಗ ಬೇರೆಯವ್ರಿಗೆ ಏನ್ ಬುದ್ಧಿವಾದ ಹೇಳ್ತಾರೆ? ಅದಕ್ಕೆ ಇವೆಲ್ಲ ನಾವು ಬಳೆ ತಟ್ಕೊಂಡಿಲ್ಲ, ನಾವು ಸೀರೆ ಉಟ್ಟಿಲ್ಲ, ಏನ್ ಮಾತಾ ಇದು? ಬಹಳ ಸ್ಪಷ್ಟವಾಗಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ದೇವರ ಹೆಸರು 100 ಸರಿ 1000 ಸರಿ ಜಪ ಮಾಡಿದ್ರೆ ಮುಂದಿನ 7 ಜನ್ಮಕ್ಕೆ ನನಗೆ ಸ್ವರ್ಗ ಸಿಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ಆಯ್ತಾ? ಆದ್ರೆ ಅಂಬೇಡ್ಕರ್ ಅವರ ಹೆಸರು ಜಪ ಮಾಡಿದ್ರೆ ಈ ಜನ್ಮದಲ್ಲೇ ನಮಗೆ ರಾಜಕೀಯ, ಆರ್ಥಿಕ ಹಾಗೂ ಸಾಮಾಜಿಕ ಸ್ವಾಭಿಮಾನದ ಬದುಕು ಸಿಗುತ್ತೆ ಅಂತ ಅದು ಗ್ಯಾರಂಟಿ. ಬರ್ಲಿ, why will it not stand?
ಅಲ್ಲ, ಯಾಕಂದ್ರೆ ಒಳಗಡೆ ಸ್ಪಾಟ್ first of all ಅಲ್ಲಿ ಅವ್ರನ್ನ ಒಳಗಡೆ ತಗೊಳಕ್ ವಿಧಾನಸೌಧ ಪೊಲೀಸರನ್ನೇ ಬಿಡಬಾರ್ದಾಗಿತ್ತು.
See, spot ಮಹಜರು ಮಾಡ್ಸಲ್ದೇ ಇರ್ಬೋದು, what ever. ಈಗ ನೀವು ನಿಮ್ಮದು ವಿಡಿಯೋಸ್ ಇದೆ, FSL ಬರ್ಲಿ, ಅವ್ರ ಧ್ವನಿ ಇದೆಯಾ, ಅವ್ರು ಹೇಳಿದ್ರ ಇಲ್ಲ ಅಂತ.
ಆಯ್ತು sir, thank you sir.